ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಒಕ್ಕೂಟದ ವತಿಯಿಂದ ಇದೇ ತಿಂಗಳ ತಾರೀಕು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಸೋಮವಾರ ಮತ್ತು ಮಂಗಳವಾರ ನಮ್ಮ ಅಲೆಮಾರಿ ಜನಾಂಗದ ನಮ್ಮ ಬಂಧುಗಳು ಎದುರಿಸುತ್ತಿರುವಂತಹ ಬಹಳಷ್ಟು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಬಹಳಷ್ಟು ಬೇಡಿಕೆಗಳು ನಮ್ಮದಿದೆ. ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷಗಳಿಂದ ಒಂದು ಸರ್ಕಾರಿ ಜಾಗದಲ್ಲಿ ಆ ಟೆಂಟು, ಡೇರೆ, ಗುಡಿಸಲು ಈ ಥರ ಮಾಡಿಕೊಂಡವರನ್ನು ಮಾಡಿಕೊಂಡವರಿಗೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಪಹಣಿ ಪತ್ರ ಬರೆದುಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಆ ರೀತಿ ಒಂದು ಗುಡಿಸಲು ಅಲ್ಲ, ಡೇರೆನೂ ಅಲ್ಲ, ಆ ರೀತಿಯಾದ ಒಂದು ವಾಸ್ತವ್ಯ ಸ್ಥಾನವನ್ನು ಮಾಡಿಕೊಂಡು ಆ ಜೀವನ ಸಾಗಿಸುತ್ತಿರುವಂಥ ಆ ಬಡ ಕುಟುಂಬಗಳಿಗೆ ಸರ್ಕಾರ ವಸತಿ ಸಹಿತ ಆ ನಿವೇಶನ ಸಹಿತ ವಸತಿಗಳನ್ನು ನಿರ್ಮಿಸಿಕೊಡ್ಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮಕ್ಕಳು ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಆ ನಮ್ಮ ಎಸ್ ಸಿ ಎಸ್ ಟಿಗೆ ಯಾವ ರೀತಿ ಆ ಮಾನದಂಡವನ್ನು ನಿಗದಿ ಮಾಡಿದ್ರು ಅದೇ ಮಾನದಂಡವನ್ನು ನಮ್ಮ ಮಕ್ಕಳಿಗೆ ಕೂಡ ಕೊಟ್ಟಾಗ ಬಹಳ ವ್ಯವಸ್ಥಿತವಾಗಿ ಅವರು ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಸಾಧ್ಯತವಾಗ್ತದೆ. ಅದರ ಜೊತೆಗೆ ಇವತ್ತು ಒಂದು ಸಹ ಒಂದು ಕಾರ್ಯಕ್ರಮ ಯಾವುದು ಮಾಡಬೇಕಾದ್ರೂ ಕೂಡ ನಮ್ಮ ಜನಾಂಗದಲ್ಲಿ ಯಾವುದೇ ರೀತಿ ಸಮುದಾಯ ಭವನ ಇಲ್ಲ. ಆದ್ದರಿಂದ ಪ್ರತಿ ಜಿಲ್ಲೆಯಲ್ಲಿ ಅದರ ಜೊತೆಗೆ ಯಾವ ತಾಲೂಕಿನಲ್ಲಿ ನಮ್ಮ ಅಲೆಮಾರಿ ಜನಾಂಗದವರು ಜಾಸ್ತಿ ಇರ್ತಾರೆ ಆ ತಾಲೂಕಿನಲ್ಲೂ ಕೂಡ ಸಮುದಾಯ ಭವನವನ್ನು ನಿರ್ಮಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಅದರ ಮತ್ತೊಂದು ಬಹಳ ಮುಖ್ಯವಾದ ಬೇಡಿಕೆ, ಇವತ್ತು ಏನೋ ಒಂದು ಇದರಲ್ಲಿ ಹುಟ್ಟಿ ಬೆಳೆದು ನಂತರ ಒಂದು ಆ ಅಂತಿಮ ಸಂಸ್ಕಾರ ಆದ ಸಂದರ್ಭದಲ್ಲಿ ಅವರು ಆ ಸಂಸ್ಕಾರ ಮಾಡಲಿಕ್ಕೆ ಪಡುವಂಥ ಭಾವನೆ ಬಹಳಷ್ಟು ಸಮಸ್ಯೆ ಎದುರಿಸ್ತಾರೆ. ಅದಕ್ಕೆ ಬೇಕಾಗಿ ಪ್ರತಿ ಕ್ಷೇತ್ರಗಳನ್ನು ಗುರುತಿಸಿಕೊಂಡು ಅಲ್ಲಿ ಅಲೆಮಾರಿ ರುದ್ರಭೂಮಿಗಾಗಿ ಸರ್ಕಾರಿ ಜಾಗವನ್ನು ಮೀಸಲಿಡಬೇಕು ಅಂತ ನಮ್ಮ ಒತ್ತಾಯ ಇದೆ. ಅದರ ಜೊತೆಗೆ ಇವತ್ತು ಆ ಕರ್ನಾಟಕ ರಾಜ್ಯ ಅಲೆಮಾರಿ ಅಭಿವೃದ್ಧಿ ನಿಗಮ ಯಾವಾಗ ಯಡಿಯೂರಪ್ಪನವರು ಆ ಒಂದು ನಿಗಮವನ್ನು ಸ್ಥಾಪನೆ ಮಾಡಿ ಅಧ್ಯಕ್ಷರನ್ನು ನಮ್ಮನ್ನು ನೇಮಕ ಮಾಡಿದ್ರ ಆ ಬಳಿಕ ಆ ನಿಗಮಕ್ಕೆ ಅಧ್ಯಕ್ಷನ ಕೂಡ ನೇಮಕ ಆಗಲಿಲ್ಲ. ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ, ಕೂಡಲೇ ನಮ್ಮ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡಬೇಕು. ಜೊತೆಗೆ ನೂರು ಕೋಟಿ ಅನುದಾನವನ್ನು ಕೂಡ ಆ ನಿಗಮಕ್ಕೆ ಮೀಸಲಿಡಬೇಕು ಎಂಬುವಂಥದ್ದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳ ಶಿಕ್ಷಣ, ಇವತ್ತು ಅಲೆಮಾರಿ ಜನರು ಮುಂದೆ ಬರಬೇಕು ಅಂತ ಹೇಳಿದ್ರೆ ಒಂದೇ ಒಂದು ವ್ಯವಸ್ಥೆ ಅಂತಂದ್ರೆ ಶಿಕ್ಷಣ. ಆ ಶಿಕ್ಷಣಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡ್ಬೇಕು. ಬಹಳ ಮುಖ್ಯವಾಗಿ ಇವತ್ತು ಖಾಸಗಿ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಿವೆ, ಅಲ್ಲಿ ನಮ್ಮ ಮಕ್ಕಳಿಗೆ ಒಂದಿಷ್ಟು ಶೇಕಡ ಮೀಸಲಾತಿಯನ್ನು ಕೂಡ ಕೊಡುವುದರ ಮೂಲಕ ಉಚಿತ ಪ್ರವೇಶವನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಕೊಡತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಪ್ರತಿ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಡಿ ದೇವರಾಜ ಅರಸು ಹೆಸರಿನಲ್ಲಿ ವಸತಿ ಶಾಲೆಗಳನ್ನು ಕೂಡ ನಿರ್ಮಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು.
ಒಟ್ಟು ಇವತ್ತು ಕಳೆದ ಬಾರಿ ಕೂಡ ಬಜೆಟಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಯಾವುದು ಕೂಡ ಅನುಷ್ಠಾನ ಆಗಿಲ್ಲ. ಈ ಬಾರಿಯೂ ಕೂಡ ಒಂದೆರಡು ಮೂರು ಪಾಯಿಂಟ್ಗಳು ನಾವು ನೋಡ್ತೀವಿ, ಅದು ಕೂಡ ಅನುಷ್ಠಾನಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆ ಪ್ರತಿಭಟನೆಯಲ್ಲಿ ನಾವು ಆಗ್ರಹವನ್ನು ಮಾಡಲಿಕ್ಕಿದೆ. ಒಟ್ಟು ಇದೊಂದು ಕಾರ್ಯಕ್ರಮ ಸರ್ಕಾರವನ್ನು ಗಮನ ಸೆಳೆಯತಕ್ಕಂಥ, ಸಾರ್ವಜನಿಕರಿಗೂ ಕೂಡ ಅಲೆಮಾರಿ ಜನ ಜನರು ಈ ರೀತಿಯಾಗಿ ಒಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ ಎಂಬುದನ್ನು ತೋರಿಸಲಿಕ್ಕೋಸ್ಕರ ನಾಡಿದ್ದು ನಾವು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಆ ಇಪ್ಪತ್ತೊಂದು ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮರುದಿವಸ ಇಪ್ಪತ್ತೆರಡನೇ ತಾರೀಕು ಸಂಜೆ ಐದು ಗಂಟೆಯವರೆಗೆ ಈ ಒಂದು ಅಹೋರಾತ್ರಿ ಧರಣಿ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಬೇಡಿಕೆಗಳ ಆ ಲಿಸ್ಟೇ ನಮ್ಮಲ್ಲಿದೆ. ನಾಡಿದ್ದು ಅದನ್ನು ನಾವು ಪ್ರಸ್ತುತಪಡಲಿಕ್ಕೆ ಪಡಿಸಲಿಕ್ಕಿದ್ದೇವೆ. ಆಡಳಿತ ಪಕ್ಷದವರಿಗೂ ವಿರೋಧ ಪಕ್ಷದವರಿಗೂ ಎಲ್ಲರಿಗೂ ಕೂಡ ನಾವು ಮನವಿಯನ್ನು ಕೂಡ ನಾವು ಕೊಡಲಿಕ್ಕಿದ್ದೇವೆ. ಇದರ ಮೊದಲು ನಾನು ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಬಹಳಷ್ಟು ಮನವಿಗಳನ್ನು ಕೊಟ್ಟಿದ್ದೇನೆ. ಯಾವುದೇ ಮನ ಮನವಿಗಳನ್ನು ನಮ್ಮ ಮನವಿಗಳನ್ನು ಪುರಸ್ಕಾರ ಮಾಡಲಿಲ್ಲ. ಒಟ್ಟು ನಮ್ಮ ಈ ಒಂದು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಾನು ಈ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತೇನೆ, ನಮ್ಮೆಲ್ಲ ಅಲೆಮಾರಿ ಬಂಧುಗಳು ಈ ಒಂದು ಕಾರ್ಯಕ್ರಮ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡು ಈ ಧರಣಿಯನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಸರ್, ಈಗ ರಾಜ್ಯ ಪ್ರವಾಸ ಮಾಡಿದ್ರಲ್ಲ ನೀವು, ರಾಜ್ಯದಲ್ಲಿ ಜಿಲ್ಲೆಗಳ ಪ್ರವಾಸ, ಆ ಜಿಲ್ಲೆಗಳಿಂದ ಯಾವ ಥರ ರೆಸ್ಪಾನ್ಸ್ ಬಂದಿದೆ ಸರ್ ನಿಮ್ಗೆ?
ಸರ್, ನಾನು ಮೊನ್ನೆ ಏಳು ತಾರೀಕಿನಿಂದ ಇವತ್ತು ಏಳನೇ ಜಿಲ್ಲೆ ನಾನು ನಾನು ಪ್ರವಾಸ ಮಾಡುವಂಥದ್ದು ಬಹಳ ಒಳ್ಳೆಯ ಪ್ರತಿಕ್ರಿಯೆ. ನಾನು ನಿನ್ನೆ ಅಂತೂ ಕೊಪ್ಪಳದಲ್ಲಿ ಬಹಳಷ್ಟು ಜನ, ಒಂದು ನೂರರಷ್ಟು ಜನ ಸೇರಿ ಒಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರತಕ್ಕಂಥ ಆಶ್ವಾಸನೆ ನೀಡಿದ್ದಾರೆ. ತುಮಕೂರಿನಲ್ಲಿ ಇವತ್ತು ತುಮಕೂರಿನ ಹನ್ನೊಂದು ತಾಲೂಕುಗಳಲ್ಲೂ ಕೂಡ ತಾಲೂಕು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿಂದ ಕೂಡ ಪ್ರತಿ ತಾಲೂಕಿನಿಂದ ನೂರು ಜನ ಬರುವಂಥ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಬಹಳ ವ್ಯವಸ್ಥೆ ರೀತಿಯಾಗಿದೆ. ನಾನು ಹೋದಲ್ಲಿ ಈಗ ಬಂದಲ್ಲಿ ಎಲ್ಲ ಜಿಲ್ಲೆಗಳು ಉತ್ತಮ ಪ್ರತಿಕ್ರಿಯೆ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಒಂದು ಎರಡು ಮೂರು ನಾಲ್ಕು ದಿವಸದಲ್ಲಿ ಪ್ರವಾಸವನ್ನು ಮಾಡಲಿಕ್ಕಿದ್ದೇನೆ. ಒಟ್ಟಿನಲ್ಲಿ ಈ ಒಂದು ಅಹೋರಾತ್ರಿ ಈ ಧರಣಿಯನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ.
ಸುಮಾರು ಎಷ್ಟು ಜನ ನಿಮಗೆ ಇದಿದೆ ಸರ್ ಸೇರಿಸ್ಬೇಕಂತೇಳಿ?
ನನ್ನ ನಿರೀಕ್ಷೆ ಈಗ ಒಂದು ಎರಡು ಸಾವಿರದ ಮೂರು ಸಾವಿರ ನಿರೀಕ್ಷೆ ಇದೆ. ಅದು ಯಾವ ರೀತಿ ನಾವು ಈಗ ಅದಕ್ಕೆ ಜನ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ನಾವಿನ್ನ ನಾಲ್ಕು ದಿನ ಧರಣಿ ನಮ್ಗೆ ಗೊತ್ತಾಗ್ತದೆ. ಒಟ್ಟು ಒಂದು ರೀತಿಯಾದ ಆ ಗಮನ ಸೆಳೆಯತಕ್ಕಂಥ ಕೆಲಸ ಆಗಬೇಕು ಅಂತಂದ್ರೆ ಎಲ್ಲ ನಮ್ಮ ಅಲೆಮಾರಿ ಬಂಧುಗಳ ಕಾರ್ಯಕ್ರಮಕ್ಕೆ ಬರಬೇಕಾಗ್ತದೆ.
ಈಗ ಅಹೋರಾತ್ರ ಕಾರ್ಯಕ್ರಮಕ್ಕೆ ಸರ್, ಈಗ ಪಾದಯಾತ್ರೆ ಮೂಲಕ ಮಾಡ್ತೀರಾ ಇಲ್ಲ ವಿಧಾನಸೌಧಕ್ಕೆ ಏನನ್ನ ಮೆಮೊರಂಡಮ್ ಯಾವ ಥರ?
ಹೇಳಿ ನೋಡಿ, ಈ ಬಾರಿ ಇದು ನಮ್ಮ ಪ್ರಥಮ ಪ್ರಯತ್ನ. ಬಹಳ ಶಾಂತಿಯುತವಾಗಿ ಫ್ರೀಡಂ ಪಾರ್ಕಿನಲ್ಲಿ ಅವರು ಗುರುತಿಸಿಕೊಟ್ಟಂಥ ಎಲ್ಲಿ ಜಾಗ ಇದೆ ಆ ಜಾಗದಲ್ಲಿ ನಮ್ಮ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ಬಹಳ ಶಾಂತಿಯುತವಾದ ಆ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡುವುದರ ಮೂಲಕ ಸರ್ಕಾರದ ಗಮನವನ್ನು ಸೆಳೆಸ್ತೇವೆ.
ಈಗ ನಿಮ್ಮ ಸಮುದಾಯದ ಪ್ರಕಾರ ಆ ಸಮುದಾಯದಲ್ಲಿ ಇಲಾಖೆ ಅಧಿಕಾರಿಗಳು ಅಥವಾ ಸರ್ಕಾರಿ ನೌಕರರು ಅವರು ಯಾವ ಥರ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ನಿಮಗೆ?
ಬಹಳ ಖುಷಿಯಲ್ಲಿದ್ದಾರೆ. ನಾನೀಗ ನನ್ನ ಪರ್ಸನಲ್ ಆಗಿ ನನಗೆ ಫೋನ್ ಮಾಡಿಕೊಂಡು ಮಾತಾಡ್ತಾರೆ, ಸರ್ ಅಲೆಮಾರಿ ಜ ಜನಗಳ ಇತಿಹಾಸದಲ್ಲಿ ಇದು ನಿಮ್ಮ ಪ್ರಯತ್ನ ಪ್ರಥಮ ಪ್ರಯತ್ನ ಯಶಸ್ವಿಯಾಗಲಿ ಎಂಬ ಒಂದು ಒಳ್ಳೆಯ ಪ್ರೋತ್ಸಾಹದ ಮಾತುಗಳನ್ನು ಆಡ್ತಾರೆ.